ಬೀದಿ ಬದಿಯ ವ್ಯಾಪಾರಿಗಳು ಬದುಕು ಕಟ್ಟಿಕೊಳ್ಳಲು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಜಾರಿಗೆ ತಂದಿದ್ದು, ಇದರಿಂದ ಹಲವು ಮಂದಿ ಯೋಜನೆಯ ಲಾಭ ಪಡೆದು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಪಿಎಂ ಸ್ವನಿಧಿ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಸಾಗರ ನಗರಸಭೆ ಈ ಯೋಜನೆಯನ್ನು ವ್ಯವಸ್ಥಿತವಾಗಿ ಅನುಷ್ಠಾನಕ್ಕೆ ತಂದಿದೆ. ಸುಮಾರು ಒಂಬೈನೂರಕ್ಕೂ ಹೆಚ್ಚು ಫಲಾನುಭವಿಗಳನ್ನು ಗುರುತಿಸಿ ಅವರು ಮಾಡುವ ಕೆಲಸದಲ್ಲಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ. ಗುರುತಿಸಲಾಗಿರುವ ಫಲಾನುಭವಿಗಳು ಹೂವು, ಬಟ್ಟೆ ಮಾರಾಟ, ಟೈಲರಿಂಗ್, ತಿಂಡಿ ತಿನಿಸುಗಳ ಮಾರಾಟ ಸೇರಿದಂತೆ ವಿವಿಧ ಕೌಶಲ್ಯ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕೆಲವರು ಈ ಯೋಜನೆಯಡಿ ಪ್ಲಾಸ್ಟಿಕ್ ಬದಲು ಬಟ್ಟೆ ಚೀಲ ತಯಾರಿಸಿ ಅವುಗಳ ಬಗ್ಗೆಯೂ ಜಾಗೃತಿ ಮೂಡಿಸುತ್ತಿದ್ದಾರೆ. ಬೀದಿ ಬದಿಯ ವ್ಯಾಪಾರಿಗಳಲ್ಲಿ ಆತ್ಮಸ್ಥೈರ್ಯ ತುಂಬುವ ಜೊತೆಗೆ ಆರ್ಥಿಕ ಬಲ ನೀಡುವಲ್ಲಿ ಪಿಎಂ ಸ್ವನಿಧಿ ಯೋಜನೆ ಪೂರಕವಾಗಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಈ ಯೋಜನೆಯಡಿ ಆರಂಭದಲ್ಲಿ ಹತ್ತು ಸಾವಿರ, ಅದನ್ನು ಮರುಪಾವತಿ ಮಾಡಿದ ನಂತರ ಇಪ್ಪತ್ತೈದು ಸಾವಿರ ಮತ್ತು ಐವತ್ತು ಸಾವಿರ ರೂಪಾಯಿಯ ತನಕ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಇದರಿಂದ ಅನುಕೂಲ ಪಡೆದವರು ಪ್ರಧಾನಿ narendra modi ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ವೀರೇಶ್, ಚಕ್ಕೆ, ಲವಂಗ ಸೇರಿದಂತೆ ವಿವಿಧ ಪದಾರ್ಥಗಳನ್ನು ಮನೆ ಮನೆಗೆ ಮಾರಾಟ ಮಾಡುತ್ತಿದ್ದೇನೆ. ಕೇಂದ್ರ ಸರ್ಕಾರದ ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದಿದ್ದು, ಇದರಿಂದ ವ್ಯಾಪಾರಕ್ಕೆ ಅನುಕೂಲವಾಗಿದೆ ಎಂದರು.
ಚಕ್ಕೆ, ಲವಂಗ, ಜೀರಿಗೆ ಅವೆಲ್ಲ ವ್ಯಾಪಾರಗಳನ್ನು ಮಾಡ್ತೇವೆ. ಕೇಂದ್ರ ಸರ್ಕಾರದಿಂದ ಐವತ್ತು ಸಾವಿರ ನಮಗೆ ವ್ಯಾಪಾರಕ್ಕೆ ಅಂತ ಕೊಟ್ಟಿರ್ತಾರೆ ಪುರಸಭೆ ಇದಕ್ಕೆ ಮುನ್ಸಿಪಾಲ್ಟಿಯಿಂದ. ಅದರಿಂದ ನಾವು ವ್ಯವಹಾರಗಳನ್ನು ಮಾಡ್ಕೊತ ಹೋಗ್ತಾಯಿದ್ದೀವಿ.
ಮತ್ತೋರ್ವ ಫಲಾನುಭವಿ ಇಂದ್ರಮ್ಮ, ರೊಟ್ಟಿ, ಚಪಾತಿ, ಮೊಳಕೆ ಕಾಳು, ಚಕ್ಕುಲಿ, ಚಿಪ್ಸ್ ಸೇರಿದಂತೆ ಮುಂತಾದ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ. ಇದಕ್ಕೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಮಗೆ ವ್ಯಾಪಾರ ಮಾಡಲು narendra modiಯವರು ಐವತ್ತು ಸಾವಿರ ರೂಪಾಯಿ ನಗರಸಭೆಯಿಂದ ಕೊಡಲಾಗಿದೆ. ಅದರಿಂದ ನಾವು ಮನೆಯಲ್ಲಿ ಮೊಳಕೆ ಕಟ್ಟಿದ ಕಾಳುಗಳು, ರೊಟ್ಟಿ, ಚಪಾತಿ ಮತ್ತು ಇನ್ನಿತರೆ ಬೇರೆ ವಸ್ತುಗಳನ್ನು ವ್ಯಾಪಾರ ಮಾಡಲು ಅನುಕೂಲ ಆಗಿದೆ.
ಇನ್ನೋರ್ವ ಫಲಾನುಭವಿ ಸರಸ್ವತಮ್ಮ, ಕೇಂದ್ರ ಸರ್ಕಾರದ ಈ ಯೋಜನೆಯಡಿ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ಅದನ್ನು ತೀರಿಸಿದ್ದೇನೆ. ಹೂವಿನ ವ್ಯಾಪಾರ ಮಾಡುತ್ತಿದ್ದು ಜೀವನ ನಡೆಸಲು ನೆರವಾಗಿದೆ ಎಂದರು.
ನಮಗೆ ಕೇಂದ್ರ ಸರ್ಕಾರದಿಂದ ಐವತ್ತು ಸಾವಿರ ಲೋನ್ ಕೊಟ್ಟಿದ್ದರು. ಅದರಿಂದ ನಾವು ಹೂವಿನ ವ್ಯಾಪಾರ ಮಾಡೋದು. ಹೂವು ಅಂಗಡಿ ಮಾಡಿಕೊಂಡು ಲೋನಿಂದ ಅಡ್ವಾನ್ಸ್ ಕೊಟ್ಟು ಅಂಗಡಿ ಮಾಡ್ಕೊಂಡ್ವಿ. ಇನ್ನೂ ಸಹಕಾರ ಬೇಕಾಗಿದೆ.
ಫಲಾನುಭವಿ ಸರಸ್ವತಿ ಪಿಎಂ ಸ್ವನಿಧಿ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ನಡೆಸುತ್ತಿದ್ದು, ಇದರಿಂದ ಬದುಕಿಗೆ ಪೂರಕವಾಗಿದೆ ಎಂದು ಹೇಳಿದರು.
ಪಿ ಎಂ ಸ್ವನಿಧಿ ಯೋಜನೆಯಲ್ಲಿ ಹತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದೀನಿ, ಅದು ತೀರಿಸಿದ್ದೀನಿ. ಅದರಿಂದ ತುಂಬ ಉಪಯೋಗನೂ ಆಗಿದೆ. ನಾನು ಟೈಲರಿಂಗ್ ಮಾಡಿ ಜೀವನ ನಡೆಸ್ತಾ ಇದ್ದೀನಿ. ಹತ್ತು ಸಾವಿರ ರೂಪಾಯಿ ಸ್ವನಿಧಿ ಯೋಜನೆ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ಲೋನ್ ತಗೊಂಡಿದ್ದೆ. ಅದಕ್ಕೆ ಅದರಿಂದ ನನಗೆ ತುಂಬ ಉಪಯೋಗ ಆಗಿದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಯ ಅನುಷ್ಠಾನ ಅಧಿಕಾರಿ ಎಸ್ಎಂ ರಾಜ್ಕುಮಾರ್ ಬೀದಿ ಬದಿಯ ವ್ಯಾಪಾರಿಗಳನ್ನು ಗುರುತಿಸಿ ಅವರಿಗೆ ಸಾಲ ಸೌಲಭ್ಯ ನೀಡುವ ಜೊತೆಗೆ ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಯನ್ನಾಗಿ ಮಾಡುವ ಕೆಲಸ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಮೂರು ಸ್ಟ್ರೆಂಚ್ಗಳನ್ನು ಒಂದು ಯೋಜನೆಯ ಮಾರ್ಗಸೂಚಿ ಅನುಸಾರ ಮಾಡಲಾಗಿದೆ. ಪ್ರಥಮ ಸ್ಟ್ರೆಂಚ್ನಲ್ಲಿ ಹದಿನೈದು ಸಾವಿರಗಳನ್ನು ನೀಡಲಾಗ್ತಾ ಇದೆ. ಎರಡನೇ ಸ್ಟ್ರೆಂಚಲ್ಲಿ ಇಪ್ಪತ್ತೈದು ಸಾವಿರಗಳು ಮತ್ತು ಮೂರನೇ ಸ್ಟ್ರೆಂಚಲ್ಲಿ ಐವತ್ತು ಸಾವಿರಗಳ ಸಾಲ ಸೌಲಭ್ಯ ನೇರವಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಬ್ಯಾಂಕ್ಗಳ ಮೂಲಕ ನೀಡಲಾಗ್ತಾ ಇದೆ.
ಯೂನಿಯನ್ ಬ್ಯಾಂಕ್ ಸಾಗರದ ಪ್ರಬಂಧಕ ಕಾಸಿಂ ಶೇಖ್ ಬ್ಯಾಂಕ್ ವತಿಯಿಂದ ಪಿಎಂ ಸ್ವನಿಧಿ ಯೋಜನೆಯಡಿ ನೂರಕ್ಕೂ ಹೆಚ್ಚು ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಹತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ತನಕ ಸಾಲ ಸೌಲಭ್ಯ ನೀಡಲಾಗುತ್ತಿದೆ ಎಂದರು.
ಪಿ ಎಂ ಸ್ವನಿಧಿ ಯೋಜನೆ ಬಗ್ಗೆ ಹೇಳ್ತಾ ಇದ್ದೀವಿ. ಸೊ ನಮ್ಮ ಬ್ಯಾಂಕು ಇಲ್ಲಿವರೆಗೂ ಫಸ್ಟ್ ಟ್ರಂಚು, ಸೆಕೆಂಡ್ ಟ್ರಂಚು, ಮೂರು ಅಂದರೆ ಮೂರು ಹಂತಗಳನ್ನು ಮಾಡಿದೆ. ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು ಬೀದಿ ಬದಿ ವ್ಯಾಪಾರಿಗಳ ಒಂದು ಅಭಿವೃದ್ಧಿಗಾಗಿ. ಪ್ರಧಾನಮಂತ್ರಿಗಳಂತ narendra modi ಕೇಂದ್ರ ಸರ್ಕಾರದಲ್ಲಿ ಬಹಳಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಸೊ ಆ ಯೋಜನೆಗಳು ಜನರಿಗೆ ತಲುಪುವಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ನಗರಸಭೆ ಪೌರಾಯುಕ್ತ ಎಸ್ಕೆ ನಾಗಪ್ಪ ಪಿಎಂ ಸ್ವನಿಧಿ ಯೋಜನೆಯಡಿ ಬೀದಿ ಬದಿಯ ವ್ಯಾಪಾರಿಗಳನ್ನು ಗುರುತಿಸಿ ಅವರಿಗೆ ಗುರುತಿನ ಚೀಟಿ ನೀಡಲಾಗುತ್ತಿದೆ. ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಹಾಗೂ ಐವತ್ತು ಸಾವಿರ ಸಾಲ ಸೌಲಭ್ಯ ಮೂರು ಹಂತದಲ್ಲಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಸರ್ಕಾರದ ಮಾರ್ಗಸೂಚಿಯಂತೆ ಗುರುತಿನ ಚೀಟಿಗಳನ್ನು ವಿತರಣೆ ಮಾಡಿದ್ವಿ. ಕೇಂದ್ರ ಸರ್ಕಾರದ ಪಿ ಎಂ ಸ್ವನಿಧಿ ಯೋಜನೆಯಲ್ಲಿ ಪ್ರತಿಯೊಬ್ಬರಿಗೂ ಕನಿಷ್ಠ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗಿನ ಸಾಲ ಸೌಲಭ್ಯವನ್ನು ಈಗಾಗಲೇ ನಮ್ಮ ನಗರಸಭೆಯಿಂದ ನಗರಸಭೆಯಿಂದ ಕಲ್ ಕಲ್ಪಿಸಿಕೊಟ್ಟಿದ್ದೀವಿ.
ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಪಿಎಂ ಸ್ವನಿಧಿ ಯೋಜನೆ ಬೀದಿ ಬದಿಯ ವ್ಯಾಪಾರಿಗಳು ಸೇರಿದಂತೆ ಇನ್ನಿತರೆ ವ್ಯಾಪಾರಿಗಳಲ್ಲಿ ಹೊಸ ಚೈತನ್ಯವನ್ನು ಮೂಡಿಸಿದ್ದು ಬದುಕು ಕಟ್ಟಿಕೊಳ್ಳಲು ನೆರವಾಗಿದೆ.